AKASHVANI Dharwad.
Ambedkar Jnanashekhara, Ambedkar Jnanashekhara, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ.
ಭೀಮಯಾನ ಸ್ವಾಭಿಮಾನ, ಅಸ್ಮಿತೆ ಮತ್ತು ಸಾಮಾಜಿಕ ನ್ಯಾಯದೆಡೆಗೆ ಮಹಾಯಾನ. Doctor B R Ambedkar educational ಮತ್ತು ಚಾರಿಟೇಬಲ್ ಟ್ರಸ್ಟ್ ಧಾರವಾಡ ಪ್ರಾಯೋಜಿಸಿರುವ ಬಾಬಾ ಸಾಹೇಬ್ ಅವರು ದಾಖಲಿಸಿದ ಜೀವನದ ಪ್ರಮುಖ ಘಟನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ ಸರಣಿ. ರಚನೆ ಡಾಕ್ಟರ್ ಸದಾಶಿವ್ ಮರ್ಜಿ, ಪ್ರಸ್ತುತಿ ಶರಣಬಸವ ಚೋಳಿನ್ ಮತ್ತು ಮಾಲಾ ಸಾಂಬ್ರಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor B R Ambedkar Educational and Charitable Trust, Dharwad.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಧಾರವಾಡದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸ್ಥಾಪಿತವಾದ ಸಂಸ್ಥೆ
Doctor B R Ambedkar Educational and Charitable Trust, Dharwad.
ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಸ್ಥಾಪಿತವಾದ ಏಕೈಕ ಸಂಸ್ಥೆ ಎಂಬ ಹೆಗ್ಗಳಿಕೆ.
ಕರ್ನಾಟಕದ ಶಿಕ್ಷಣ ವಂಚಿತ ಸಮುದಾಯಕ್ಕೆ ಅಕ್ಷರದ ಹೆಬ್ಬಾಗಿಲು ತೆರೆಯಬೇಕೆಂಬ ಹಿರಿದಾಸೆಯಿಂದ ತಲೆ ಎತ್ತಿದ ಪ್ರತಿಷ್ಠಿತ ಸಂಸ್ಥೆ.
ಕೇವಲ ಹದಿನಾರು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡು ಕಾಲಕ್ರಮೇಣ ಹೆಮ್ಮರವಾಗಿ ಬೆಳೆದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಐತಿಹಾಸಿಕ ನೆಲದಲ್ಲಿ ನಾಡಚೇತನ ಕರ್ನಾಟಕದ ಅಂಬೇಡ್ಕರ್ ಎಂದೇ ಖ್ಯಾತರಾದ ಬಿ ಬಸವಲಿಂಗಪ್ಪ ಅವರು ಬುದ್ಧರಕ್ಷಿತ ವಸತಿ ಪ್ರೌಢಶಾಲೆಯನ್ನು ಆರಂಭಿಸಿದರು.
ಹೀಗೆ ಇಡೀ ರಾಜ್ಯದಲ್ಲೇ ಸುಸಜ್ಜಿತವಾದ ವಸತಿಯುತ ಹಾಸ್ಟೆಲ್ ನಿರ್ಮಿಸಿ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಗೌರವದ ಬದುಕನ್ನು ನೀಡುತ್ತಿದೆ.
Doctor B R Ambedkar educational and charitable trust, Dharwad.
ಕೇಳಿ ಭೀಮಯಾನ.
ಆತ್ಮೀಯ ಕೇಳುಗರೆ, ಭೀಮಯಾನ ಹೊಸ ಕಾರ್ಯಕ್ರಮ ಸರಣಿಗೆ ಸ್ವಾಗತ. ಇವತ್ತು ಸಮಸಮಾಜ ನಿರ್ಮಾಣ ಆಗಿದೆ ನಮ್ಮ ಭಾರತದೊಳಗೆ, ಅಸ್ಪೃಶ್ಯರ ಜೀವನ ಬದಲಾವಣೆ ಆಗಿದೆ ಅನ್ನೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಮಾಜದಲ್ಲಿ ಮೇಲು ಕೀಳು ಅದೆಲ್ಲ ಹೋಗಲಾಡಿಸ್ಲಿಕ್ಕೆ ಅವರು ಪಟ್ಟಂಥ ಕಷ್ಟಗಳು ಸಾವಿರಾರು. ಇವತ್ತು ಅವರ ಒಂದು ಜೀವನ ಯಾನವನ್ನು ಕುರಿತಂತೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರ ಕಾಲ ಹೇಗಿತ್ತು, ಆ ಒಂದು ಸಾಮಾಜಿಕ ಸ್ಥಿತ್ಯಂತರಗಳು ಹೇಗೆ, ಏನೇನು ಸವಾಲುಗಳನ್ನು ಅವರು ಎದುರಿಸಿದರು, ಹೇಗೆ ಅವುಗಳನ್ನು ಒಂದು ಯಶಸ್ಸಿನ ಸೋಪಾನವಾಗಿ ಅವ್ರು ಮಾಡಿಕೊಂಡ್ರು ಅನ್ನೋದನ್ನು ಹೇಳಿದ್ರು ಒಂದು ಕಡೆ. ಆದರೆ ಇನ್ನೊಂದು ಅವರ ಆತ್ಮಕಥೆಗಳು, ತಾವು ಅನುಭವಿಸಿದಂತಹ ಒಂದು ಕಷ್ಟ ನಷ್ಟಗಳನ್ನು, ತಾವು ಅನುಭವಿಸಿದಂತಹ ಒಂದು ಸವಾಲುಗಳನ್ನು ಅವರು ತಮ್ಮ ಆತ್ಮಕಥೆಯಲ್ಲಿ ಬರೆದಿದ್ದಾರೆ. ಆ ಆತ್ಮಕಥೆಯ ಒಂದು ಅವಲೋಕನವನ್ನು ಕೂಡ ಮತ್ತೊಂದು ಭಾಗದಲ್ಲಿ ಮಾಡುವಂಥ ಪ್ರಯತ್ನ ನಮ್ಮದು ಈ ಒಂದು ಸರಣಿ ಕಾರ್ಯಕ್ರಮದೊಳಗೆ. ಅಕ್ಟೋಬರ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂಥ ಒಂದು ದಿನ, ಐತಿಹಾಸಿಕ ದಿನ. ಹೀಗಾಗಿ ಈ ಒಂದು ದಿನದಲ್ಲಿ ನಾವು ಈ ಕಾರ್ಯಕ್ರಮ ಆರಂಭ ಮಾಡ್ತಾ ಇರೋದು ನಮ್ಗೆ ಬಹಳ ಸಂತೋಷದ. ನಮ್ಮ ಜೊತೆಗೆ ಹಿರಿಯರು, ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯೊಳಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವಂಥ, ಎನ್ ಎಸ್ ಎಸ್ ಅಧಿಕಾರಿಯಾಗಿ ಜನಮಾನಸದಲ್ಲಿ ನೆಲೆ ನಿಂತಿರುವಂಥ ಡಾಕ್ಟರ್ ಸದಾಶಿವ ಮರ್ಜಿಯವರು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ಭೀಮಯಾನ ಸಂಚಿಕೆಗೆ ಸದಾಶಿವ ಮರ್ಜಿ ಅವರನ್ನು ಸ್ವಾಗತ ಮಾಡ್ತಾ ಇದ್ದೆ. ಸದಾಶಿವ ಮರ್ಜಿ ಅವರೇ ಸ್ವಾಗತ, ಸುಸ್ವಾಗತ.
ನಮಸ್ಕಾರ,
ಭೀಮಯಾನ ಕಾರ್ಯಕ್ರಮವನ್ನು ಇವತ್ತು ಬುದ್ಧರಕ್ಷಿತ ವಸತಿ ಶಾಲೆಯ ಪ್ರಾಯೋಜಕತ್ವದೊಳಗೆ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಧಾರವಾಡಕ್ಕೆ ಭೇಟಿ ನೀಡಿದಂಥ ಒಂದು ಸಂದರ್ಭ, ಆ ಒಂದು ಸಂದರ್ಭದೊಳಗೆ ಅವರ ಒಂದು ನೆನಪಿನಲ್ಲಿ ಒಂದು ವಸತಿಯುತ ಶಾಲೆ ಆರಂಭ ಆಯಿತು. ಅದು ಒಂದು ಧಾರವಾಡದ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಆ ನಿಟ್ಟಿನೊಳಗೆ ಇವತ್ತು ಈ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಮಾಡ್ತಾ, ಆರಂಭಿಕವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜೀವನ ಸಾಧನೆ ಬಗೆಗೆ ಎರಡು ಮಾತುಗಳನ್ನು ಹೇಳ್ಬೋದಾ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಧಾರವಾಡಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭೇಟಿ ಕೊಟ್ಟು ಇಲ್ಲಿ ಒಂದು ಸಂಸ್ಥೆಯನ್ನ doctor B R Ambedkar educational ಮತ್ತು ಚಾರಿಟಬಲ್ ಟ್ರಸ್ಟ್ ಅನ್ನುವಂತಹದ್ದನ್ನು ಪ್ರಾರಂಭ ಮಾಡಿ ಈ ಭಾಗದಲ್ಲಿ ಅಸ್ಪೃಶ್ಯ ಮಕ್ಕಳಿಗೆ ಶಿಕ್ಷಣ ದೊರೆಯಬೇಕು, ಶಿಕ್ಷಣದ ಮೂಲಕ ಅರಿವು ಮೂಡಬೇಕು ಮತ್ತು ಸ್ವಾಭಿಮಾನದ ಬದುಕನ್ನ ಬಾಳುವುದಕ್ಕೆ ಅಗತ್ಯವಾಗಿರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಕಾರಣದಿಂದ ಇಲ್ಲಿ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಪ್ರಾಯಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರ್ನಾಟಕದಲ್ಲಿ ಅಧಿಕೃತವಾಗಿ ಸ್ಥಾಪನೆ ಮಾಡಿರತಕ್ಕಂತಹ ಶೈಕ್ಷಣಿಕ ಸಂಸ್ಥೆ ಇದು. ಇವತ್ತಿನವರೆಗೂ ಕೂಡ ಅದು ಸಾವಿರಾರು ಜನ ದಲಿತ ಅಸ್ಪೃಶ್ಯ ಮಕ್ಕಳಿಗೆ ಶಿಕ್ಷಣವನ್ನ ನೀಡತಕ್ಕಂಥ, ಅವರಲ್ಲಿ ಸ್ವಾಭಿಮಾನವನ್ನ ತುಂಬತಕ್ಕಂಥ ಮತ್ತು ಸ್ವಾಭಿಮಾನದ ಬದುಕಿಗೆ ಅಗತ್ಯವಾಗಿರತಕ್ಕಂತಹ ಸಾಮಾಜಿಕ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಅದು ಮಾಡ್ತಾ ಬಂದಿದೆ. ಭೀಮಯಾನ ಅನ್ನುವಂತಹದ್ದು ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಆರಂಭಿಕ ಕಾಲದಿಂದ ಕೊನೆಯವರೆಗೂ ಅನುಭವಿಸಿರತಕ್ಕಂತಹ ಅಸ್ಪೃಶ್ಯತೆಯ ಅನುಭವಗಳು, ಅದರ ವಿರುದ್ಧ ಅವರು ತಳೆದಿರತಕ್ಕಂತಹ ಧೋರಣೆಗಳು ಮತ್ತು ತನ್ನ ಜನರ ಸ್ವಾಭಿಮಾನಕ್ಕಾಗಿ, ಅಸ್ಮಿತೆಗಾಗಿ ನಿರಂತರವಾಗಿ ಮೂಲಭೂತ ಹಕ್ಕುಗಳಿಗಾಗಿ ಹೋರಾಟ ಮಾಡತಕ್ಕಂಥ ಮತ್ತು ಅವರಿಗೆ ಸ್ವಾಭಿಮಾನವನ್ನು ತಂದುಕೊಡತಕ್ಕಂಥ ಭೀಮಯಾನ.
ಸರ್, ನೀವು ಭೀಮಯಾನ ಸ್ವಾಭಿಮಾನ, ಅಸ್ಮಿತೆ ಮತ್ತು ಸಾಮಾಜಿಕ ನ್ಯಾಯದೆಡೆಗೆ ಮಹಾಯಾನ ಅಂತ ಹೇಳ್ತೀರಿ. ಇದನ್ನ ಹೆಂಗ ಪುಷ್ಟೀಕರಿಸ್ತೀರಿ ನೀವು?
ಭೀಮಯಾನವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಘರ್ಷ ಮತ್ತು ಹೋರಾಟದ ಮಹಾಯಾನ. ಅದು ಸಮಾನತೆ, ಸ್ವಾಭಿಮಾನ, ಸ್ವಾಯತ್ತತೆ, ಸ್ವಾವಲಂಬನೆ, ಅಸ್ಮಿತೆ ಹಾಗೂ ಮೂಲಭೂತ ಹಕ್ಕುಗಳಿಗಾಗಿ ಅವರು ನಿರಂತರವಾಗಿ ನಡೆಸಿದ ಮಹಾಯಾನ.
ಸಾವಿರಾರು ವರ್ಷಗಳಿಂದ ಚಾತುರ್ವರ್ಣ ವ್ಯವಸ್ಥೆ ಮತ್ತು ಏಣಿ ಶ್ರೇಣೀಕೃತ ಜಾತಿ ಪದ್ಧತಿಯ ವ್ಯವಸ್ಥೆಯಲ್ಲಿ ಸಮಾಜದ ಅಂಚಿಗೆ ತಳ್ಳಲ್ಪಟ್ಟ ದಮನಿತ ತಳಸಮುದಾಯಗಳಿಗೆ ಸ್ವತಂತ್ರ ಅಸ್ತಿತ್ವ, ಸ್ವಾಭಿಮಾನ ಮತ್ತು ಸಮಾಜೋ ಸಾಂಸ್ಕೃತಿಕ ಅಸ್ಮಿತೆಯನ್ನು ದೊರಕಿಸಿಕೊಡಲು ಡಾಕ್ಟರ್ ಅಂಬೇಡ್ಕರರು ನಿರಂತರವಾಗಿ ನಡೆಸಿದ ಹೋರಾಟ ಮತ್ತು ಸಂಘರ್ಷವೇ ಮಹಾಯಾನವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಾಲ್ಕು ದಶಕಕ್ಕೂ ಅಧಿಕ ಕಾಲ ರಾಜಕೀಯ, ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ಹಕ್ಕುಗಳನ್ನು ದಮನಿತ ಅಸ್ಪೃಶ್ಯ ತಳಸಮುದಾಯಗಳಿಗೆ ದೊರಕಿಸಿಕೊಡಲು ಡಾಕ್ಟರ್ ಅಂಬೇಡ್ಕರ್ ಮಾಡಿಕೊಂಡ ಅನುಸಂಧಾನದ ಮಾರ್ಗವೇ ಭೀಮಯಾನ. ಭಾರತಕ್ಕೆ ಸ್ವತಂತ್ರ ಸಿಗುವುದಾದರೆ ಈ ದೇಶದ ಶೇಕಡ ಇಪ್ಪತ್ತೈದರಷ್ಟು ದಮನಿತ ಅಸ್ಪೃಶ್ಯ ತಳಸಮುದಾಯಗಳಿಗೆ ಸ್ವತಂತ್ರ ಸಿಗಬೇಕೆಂದು ನಿರಂತರ ಹೋರಾಟ ಮಾಡಿದ ಡಾಕ್ಟರ್ ಅಂಬೇಡ್ಕರರ ಮಹಾಮಾರ್ಗವೇ ಈ ಭೀಮಯಾನ. ಸ್ವತಂತ್ರ ಭಾರತಕ್ಕೆ ಸಂವಿಧಾನವನ್ನು ರಚಿಸಿ ಸಮರ್ಪಿಸಿ ಮತ್ತು ಆಧುನಿಕ ಭಾರತದ ನಿರ್ಮಾಣದಲ್ಲಿ ಡಾಕ್ಟರ್ ಅಂಬೇಡ್ಕರರು ನಿರ್ವಹಿಸಿದ ಪಾತ್ರ ಅನನ್ಯ. ಹಿಂದುಳಿದ ವರ್ಗಗಳು, ಮಹಿಳೆಯರು, ದುರ್ಬಲ ತಳಸಮುದಾಯಗಳಿಗೆ ಸಂವಿಧಾನದತ್ತ ಸಂವಿಧಾನಾತ್ಮಕ ರಕ್ಷಣೆಯನ್ನು ಒದಗಿಸಲು ಡಾಕ್ಟರ್ ಅಂಬೇಡ್ಕರ್ ನಡೆಸಿದ ನಿರಂತರ ಸಂಘರ್ಷ ಮತ್ತು ಹೋರಾಟಕ್ಕೆ ಸಾಕ್ಷಿಯಾದ ಮಹಾಯಾನವೇ ಈ ಭೀಮಯಾನ. ತಮ್ಮ ಬದುಕಿನುದ್ದಕ್ಕೂ ಅವರು ಕಂಡುಂಡಂತಹ ಅನುಭವಗಳನ್ನು ತಮ್ಮ ಕೃತಿಗಳಲ್ಲಿ, ತಮ್ಮ ಲೇಖನಗಳಲ್ಲಿ, ತಮ್ಮ ಸಂಪಾದಕೀಯಗಳಲ್ಲಿ ಅವರು ಬರಿತಾ ಹೋಗ್ತಾರೆ. ಭಾರತವನ್ನ ಕಟ್ಟಿದ ಆಧುನಿಕ ವಿಚಾರಧಾರೆಯನ್ನ ಮೈಗೂಡಿಸಿಕೊಂಡಿರತಕ್ಕಂತಹ ಕೆಲವೇ ಕೆಲವು ಭಾರತದ ನಿರ್ಮಾತೃಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಒಬ್ಬರು. ಮಹಾತ್ಮ ಗಾಂಧೀಜಿ, ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ನಾಯಕರುಗಳ ಅಗ್ರ ಸ್ಥಾನದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಳ್ಳುವಂತೆ ತಮ್ಮ ಜ್ಞಾನದ ಮೂಲಕ, ತಮ್ಮ ಜ್ಞಾನದ ಹರಿವಿನ ಮೂಲಕ ಮತ್ತು ತಮ್ಮ ಅಧ್ಯಯನಶೀಲತೆಯ ಮೂಲಕ ಅಂಬೇಡ್ಕರ್ ಅವರು ಗುರುತಿಸಲ್ಪಡ್ತಾರೆ. ಅವರು ಪ್ರಖರ ಪ್ರಜಾಪ್ರಭುತ್ವವಾಗಿ ಹೊರಹೊಮ್ಮಿರತಕ್ಕಂತಹದ್ದು, ಸಮಾಜವಾದಿ ಚಿಂತನೆಗೆ ತಮ್ಮನ್ನ ಒಳಪಡಿಸಿಕೊಂಡಿರತಕ್ಕಂತಹದ್ದು, ಅವರ ಸಮಗ್ರ ನಾಲ್ಕು ದಶಕಗಳ ಹೋರಾಟದಲ್ಲಿ ಅದನ್ನು ಅವರು ಪ್ರತಿಬಿಂಬಿಸ್ತಾ ಹೋಗ್ತಾರೆ ಮತ್ತು ಅದರ ಪ್ರತಿಫಲನವನ್ನು ನಾವು ಕಾಣ್ತಾ ಹೋಗ್ತೀವಿ. ಹೀಗಾಗಿ ಅವರ ವ್ಯಕ್ತಿತ್ವ, ಅವರ ವಿಚಾರಧಾರೆ, ಅವರ ತತ್ವಗಳು ಮತ್ತು ಆಧುನಿಕ ಭಾರತವನ್ನ ಕಟ್ಟುವಲ್ಲಿ ಅವರು ನೀಡಿರತಕ್ಕಂತಹ ಪ್ರಧಾನ ಕಾಣಿಕೆ ಇದೆ, ಅದು ನಿಜಕ್ಕೂ ಕೂಡ ಅತ್ಯಂತ ವಿರಳವಾಗಿರತಕ್ಕಂತಹದ್ದು. ಒಬ್ಬ ವ್ಯಕ್ತಿ ಸಾಮಾಜಿಕ ಹೋರಾಟಗಾರರಾಗಿ, ರಾಜಕೀಯ ಚಿಂತಕರಾಗಿ, ಪ್ರಜಾಪ್ರಭುತ್ವವಾದಿಯಾಗಿ, ಸಂವಿಧಾನ ಶಿಲ್ಪಿಯಾಗಿ ಮತ್ತು ಮಾನವ ಹಕ್ಕುಗಳ ಹೋರಾಟಗಾರರಾಗಿ ಅವರು ನಿರ್ವಹಿಸಿರತಕ್ಕಂಥ ಪಾತ್ರ ನಿರ್ಣಾಯಕವಾಗಿರತಕ್ಕಂತಹದ್ದು. ಆಧುನಿಕ ಭಾರತ ಕಟ್ಟುವುದಕ್ಕೆ ಶ್ರಮಿಸಿರತಕ್ಕಂಥ ಕೆಲವೇ ಕೆಲವು ಅಗ್ರಮಾನ್ಯ ನಾಯಕರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಡ ಒಬ್ಬರು.
ಅದ್ಭುತವಾದ ಮಾತುಗಳನ್ನ ಹೇಳಿದ್ರಿ ಡಾಕ್ಟರ್ ಸದಾಶಿವ ಮರ್ಜಿ ಅವರೇ.
ಅಂಬೇಡ್ಕರ ಜ್ಞಾನಶೇಖರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ. ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ.
ಹತ್ತೊಂಬತ್ತು ನೂರ ಮೂವತ್ತೈದು ಮೂವತ್ತಾರರ ಅವಧಿಯಲ್ಲಿ Baba Saheb doctor B R Ambedkar ಅವರು ತಮ್ಮ ಅನುಭವಗಳನ್ನು ವೇಟಿಂಗ್ ಫಾರ್ ವೀಸಾ, ರೆಮಿನಿಸೆನ್ಸಸ್, ವೀಸಾದ ನಿರೀಕ್ಷೆಯಲ್ಲಿ ನೆನಪುಗಳು ಈ ಕೃತಿಯಲ್ಲಿ ದಾಖಲಿಸಿದ್ದಾರೆ. ಆ ಕೃತಿಯಲ್ಲಿ ಐದು ಘಟನೆಗಳು ಪ್ರಮುಖವಾದವು. ಮೊದಲನೇ ಘಟನೆಯ ಆಯ್ದ ಭಾಗವನ್ನು ನಿವೇದಿಸುತ್ತಿದ್ದಾರೆ ಡಾಕ್ಟರ್ ಸದಾಶಿವ್ ಮರ್ಜಿ. ಈ ಮೊದಲನೇ ಘಟನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂಬತ್ತು ವರ್ಷದವರಿದ್ದಾಗ ಸತಾರಾದಿಂದ ಗೋರೆಗಾಂವ್ಗೆ ಹೋಗಲು ರೈಲಿನ ಮೂಲಕ ಪ್ರಯಾಣ ಮಾಡಿದ್ರು. ಮಾಸೂರು ನಿಲ್ದಾಣದಲ್ಲಿ ಅವರು ಇಳಿದ್ರು. ಅವರ ಜೊತೆ ಅವರ ಅಣ್ಣ ಮತ್ತು ಸಹೋದರಿಯ ಮಗ ಇದ್ರು. ಮಾಸೂರು ರೈಲ್ವೆ ನಿಲ್ದಾಣದಿಂದ ಗೋರೆಗಾಂವ್ಗೆ ಹೋಗುವ ಸಂದರ್ಭದಲ್ಲಿ
ರೈಲ್ವೆಯು ಮಾಸೂರ್ ಸ್ಟೇಷನ್ ಅನ್ನು ಸಂಜೆ ಐದು ಗಂಟೆಗೆ ತಲುಪಿತು. ನಮ್ಮ ಸಾಮಾನು ಸರಂಜಾಮುಗಳೊಂದಿಗೆ ಇಳಿದೆವು. ಕೆಲವೇ ಕ್ಷಣಗಳಲ್ಲಿ ರೈಲಿನಲ್ಲಿದ್ದ ಪ್ರಯಾಣಿಕರು ಇಳಿದುಕೊಂಡರು ಮತ್ತು ರೈಲು ಮುಂದಿನ ಪ್ರಯಾಣಕ್ಕಾಗಿ ಹೊರಟು ಹೋಯಿತು. ತಂದೆಯವರ ಮತ್ತು ಅವರ ಜವಾನನ ನಿರೀಕ್ಷೆಯಲ್ಲಿ ನಾವು ನಾಲ್ಕು ಜನ ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ಕುಳಿತುಕೊಂಡೆವು. ನಮ್ಮನ್ನು ಕರೆಯಲು ಕಳುಹಿಸುತ್ತೇನೆಂದು ತಿಳಿಸಿದ್ದ ಜವಾನ್ ಕೂಡ ಬಂದಿರಲಿಲ್ಲ. ನಾವು ಬಹಳ ಹೊತ್ತು ಕಾಯ್ದರೂ ಯಾರೂ ಬರಲಿಲ್ಲ. ಹೊತ್ತು ಹೋಗಿದ್ದೇ ತಿಳಿಯಲಿಲ್ಲ. ಅಷ್ಟೊತ್ತಿಗೆ ಅಲ್ಲಿಗೆ ಆಗಮಿಸಿದ ಸ್ಟೇಷನ್ ಮಾಸ್ಟರ್ ಟಿಕೆಟ್ ಕೇಳಿದರು. ಅವರಿಗೆ ಟಿಕೆಟ್ ತೋರಿಸಿದೆವು. ನೀವು ಇಲ್ಲೇಕೆ ಉಳಿದುಕೊಂಡಿದ್ದೀರಿ ಮತ್ತು ಯಾರಿಗೆ ಕಾಯುತ್ತಿದ್ದೀರಿ ಎಂದು ಕೇಳಿದ. ನಾವು ಗೋರೆಗಾಂವ್ಗೆ ಹೋಗುವವರಿದ್ದು ನಾವು ನಮ್ಮ ತಂದೆ ಅಥವಾ ಅವರ ಜವಾನನಿಗಾಗಿ ಕಾಯುತ್ತಿದ್ದೇವೆ, ಆದರೆ ಇಬ್ಬರೂ ಬಂದಿಲ್ಲ. ಗೋರೆಗಾಂವ್ಗೆ ಹೋಗಿ ಹೇಗೆ ಹೋಗಬೇಕೆಂಬುದು ನಮಗೆ ತಿಳಿಯದೆ ಆತನಿಗೆ ತಿಳಿಸಿದೆವು. ನಾವು ಚೆನ್ನಾಗಿ ವೇಷಭೂಷಣ ತೊಟ್ಟುಕೊಂಡ ಹುಡುಗರಾಗಿದ್ದೆವು. ನಮ್ಮ ವೇಷಭೂಷಣದಿಂದಾಗಲಿ ಇಲ್ಲವೇ ನಮ್ಮ ಮಾತುಗಳಿಂದಾಗಲಿ ಅಸ್ಪೃಶ್ಯರ ಮಕ್ಕಳೆಂದು ಬೇರೆಯವರು ತಿಳಿದುಕೊಳ್ಳುವಂತಿರಲಿಲ್ಲ. ನಾವು ಬ್ರಾಹ್ಮಣರ ಮಕ್ಕಳೆಂದೇ ಸ್ಟೇಷನ್ ಮಾಸ್ತರ್ ತಿಳಿದುಕೊಂಡಿದ್ದರು. ನಮ್ಮ ಅಸಹಾಯಕ ಪರಿಸ್ಥಿತಿ ನೋಡಿ ಆತನಿಗೆ ಮರುಕ ಉಂಟಾಯಿತು. ಸಹಜವಾಗಿ ಹಿಂದೂಗಳು ಕೇಳುವಂತೆ ಸ್ಟೇಷನ್ ಮಾಸ್ತರ್ ಕೂಡ ನೀವು ಯಾರು ಎಂದು ಕೇಳಿದರು. ಹಿಂದು ಮುಂದೆ ಯೋಚಿಸದೆ ನಾವು ಮಹಾರರೆಂದು ಒಂದೇ ಉಸಿರಿನಲ್ಲಿ ಥಟ್ಟನೆ ನಾನು ಹೇಳಿಬಿಟ್ಟೆ. ಮುಂಬೈ ಪ್ರೆಸಿಡೆನ್ಸಿಯಲ್ಲಿ ಮಹಾರರನ್ನು ಅಸ್ಪೃಶ್ಯರೆಂದು ಪರಿಗಣಿಸಲಾಗಿತ್ತು.
ಆತನಿಗೆ ದಿಗ್ಭ್ರಮೆಯಾಯಿತು. ಆತನ ಮುಖವು ಕಪ್ಪಿಟ್ಟಿತು. ದ್ವೇಷ ಅಸೂಯೆಯಿಂದ ಆತ ಕುದಿದು ಹೋದದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದೆವು. ನನ್ನ ಉತ್ತರದಿಂದ ದಿಗ್ಮೂಢನಾದ ಆತ ತನ್ನ ರೂಮಿಗೆ ತೆರಳಿಬಿಟ್ಟ. ನಾವು ನಿಂತಲ್ಲಿಯೇ ನಿಂತುಕೊಂಡಿದ್ದೆವು. ಹದಿನೈದಿಪ್ಪತ್ತು ನಿಮಿಷಗಳು ಗತಿಸಿದವು. ಸೂರ್ಯ ಅಸ್ತಂಗತನಾಗುತ್ತಿದ್ದ. ತಂದೆಯವರೂ ಬರಲಿಲ್ಲ ಮತ್ತು ತನ್ನ ಸಿಪಾಯಿಯನ್ನು ಕಳುಹಿಸಲಿಲ್ಲ. ಸ್ಟೇಷನ್ ಮಾಸ್ತರ್ ಕೂಡ ತಮ್ಮ ಕರ್ತವ್ಯ ಮುಗಿಸಿ ಹೊರಟು ಹೋದ. ಇದರಿಂದ ತುಂಬಾ ವಿಚಲಿತರಾದೆವು. ಪ್ರಯಾಣ ಮಾಡುವಾಗಿನ ಖುಷಿಯೆಲ್ಲ ಕರಗಿ ದುಃಖವು ಮಡುಗಟ್ಟಿಕೊಂಡು ಬಿಟ್ಟಿತು. ಅರ್ಧ ತಾಸಿನ ನಂತರ ಹಿಂದಿರುಗಿದ ಸ್ಟೇಷನ್ ಮಾಸ್ತರ್, ನೀವು ಮುಂದೇನು ಮಾಡಬೇಕೆಂದಿದ್ದೀರಿ ಎಂದು ನಮ್ಮನ್ನು ಕೇಳಿದರು. ನಮಗೆ ಬಾಡಿಗೆಗೆ ಎತ್ತಿನ ಬಂಡಿಯು ಸಿಕ್ಕರೆ ಗೋರೆಗಾಂವ್ಗೆ ಹೋಗಲು ತೀರ್ಮಾನಿಸಿದ್ದೇವೆಂದು ತಿಳಿಸಿದೆವು. ಅಥವಾ ಗೋರೆಗಾಂವ್ ಹತ್ತಿರದಲ್ಲಿಯೇ ಇರುವುದಾದರೆ ಕಾಲ್ನಡಿಗೆಯಲ್ಲೇ ತೆರಳುವುದಾಗಿ ತಿಳಿಸಿದೆವು. ಬಾಡಿಗೆಗಾಗಿರುವ ಹಲವಾರು ಎತ್ತಿನ ಬಂಡಿಗಳು ಅಲ್ಲಿದ್ದವು. ನಾವು ಸ್ಟೇಷನ್ ಮಾಸ್ತರರಿಗೆ ಮಹಾರರೆಂದು ಹೇಳಿದ್ದನ್ನು ಕೇಳಿಸಿಕೊಂಡಿದ್ದ ಎತ್ತಿನ ಗಾಡಿಯವರು ಮಡಿ ಮೈಲಿಗೆಯ ಕಾರಣದಿಂದ ನಮ್ಮನ್ನು ಕರೆದುಕೊಂಡು ಹೋಗಲು ಅವರಲ್ಲಿ ಒಬ್ಬನೂ ಮುಂದೆ ಬರಲಿಲ್ಲ. ಅಸ್ಪೃಶ್ಯರ ಸ್ಪರ್ಶ ಮಾತ್ರದಿಂದಲೇ ಮೈಲಿಗೆಯಾಗುವುದೆಂದು ನಂಬಿದ್ದ ಅವರು ಅಸ್ಪೃಶ್ಯರನ್ನು ತಮ್ಮ ಎತ್ತಿನ ಗಾಡಿಯಲ್ಲಿ ಕರೆದೊಯ್ಯಲು ಧೈರ್ಯ ಮಾಡಲಿಲ್ಲ. ನಾವು ಎರಡು ಪಟ್ಟು ಹಣ ಬಾಡಿಗೆ ನೀಡುವುದಾಗಿ ಹೇಳಿದರೂ ಅದರಿಂದೇನೂ ಪ್ರಯೋಜನವಾಗಲಿಲ್ಲ. ಇದೆಲ್ಲವನ್ನು ಗಮನಿಸುತ್ತಿದ್ದ ಸ್ಟೇಷನ್ ಮಾಸ್ತರ್ ನಮ್ಮ ಪರವಾಗಿ ಎತ್ತಿನ ಗಾಡಿಯವರೊಂದಿಗೆ ಚೌಕಾಶಿ ಮಾಡುತ್ತಿದ್ದರೂ ಪ್ರಯೋಜನವಾಗದೆ ಏನು ಮಾಡಬೇಕೆಂದು ತೋಚದೆ ಮೌನವಾಗಿಯೇ ನಿಂತುಕೊಂಡಿದ್ದೆವು. ಆತನಿಗೆ ಏನೋ ಒಂದು ಆಲೋಚನೆ ಹೊಳೆದಂತಾಗಿ, ನೀವು ಎತ್ತಿನ ಬಂಡಿ ಹೊಡೆದುಕೊಂಡು ಹೋಗಲು ಸಿದ್ಧರಿರುವಿರಾ ಎಂದು ಕೇಳಿದ. ನಾವು ತಯಾರಿದ್ದೇವೆ ಎಂದು ಕೂಗಿಕೊಂಡು ಬಿಟ್ಟೆವು. ನಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಆತ ಕಂಡು ಹಿಡಿದೇ ಬಿಡುವನು ಎಂಬ ನಂಬುಗೆಯಿಂದ. ಈ ಉತ್ತರದಿಂದ ಉತ್ತೇಜಿತನಾದ ಸ್ಟೇಷನ್ ಮಾಸ್ತರ್ ಎತ್ತಿನ ಗಾಡಿಯವರೊಂದಿಗೆ ನಮ್ಮ ಪರವಾಗಿ ಚೌಕಾಶಿ ಮಾಡಲು ತಯಾರಾಗಿ ಬಾಡಿಗೆಯನ್ನು ಎರಡು ಪಟ್ಟು ನೀಡುವುದು, ನಾವು ಎತ್ತಿನ ಗಾಡಿಯನ್ನು ಹೊಡೆದುಕೊಂಡು ಹೋಗುವುದು ಮತ್ತು ಎತ್ತಿನ ಗಾಡಿಯನ್ನು ಒಪ್ಪಿಕೊಂಡ ಮತ್ತು ಮೈಲಿಗೆಯಿಂದ ತನ್ನನ್ನು ಕಾಪಾಡಿಕೊಳ್ಳಲು ಕಾಲ್ನಡಿಗೆಯಲ್ಲಿ ಹಿಂದೆ ಬರಲು ಸಮ್ಮತಿಯನ್ನು ಸೂಚಿಸಿದ. ನಾವು ಹೊರಡಲು ಪ್ರಾರಂಭಿಸಬೇಕೆಂದಿದ್ದಾಗ ಸಮಯ ಸಂಜೆ ಆರೂವರೆ ಗಂಟೆಯಾಗಿತ್ತು. ಸೂರ್ಯಾಸ್ತವಾಗಿ ಕತ್ತಲಾವರಿಸುವುದಕ್ಕಿಂತ ಮುಂಚೆಯೇ ಗೋರೆಗಾಂವ್ ತಲುಪಬೇಕೆಂಬ ಇಚ್ಛೆ ನಮ್ಮದಾಗಿತ್ತು.
ಸರ್, ಈ ಎಳೆ ವಯಸ್ಸಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಅವರ ಸಹೋದರರಿಗೆ ಆದಂತಹ ಈ ಅನುಭವ ಯಾವ ರೀತಿ ಅವರ ಮುಂದಿನ ಜೀವನದಲ್ಲಿ ಪ್ರಭಾವ ಬೀರ್ತು ಅನ್ನೋದನ್ನ ಹೇಳ್ತೀರಿ?
ಈ ಘಟನೆಯನ್ನ ಪ್ರಮುಖವಾಗಿ ಅವರು ದಾಖಲೆ ಮಾಡ್ತಾ, ಅಂಬೇಡ್ಕರರು ತಮ್ಮ ಒಂಬತ್ತನೇ ವಯಸ್ಸಿನಲ್ಲಿ ಅನುಭವಿಸಿದ ಈ ಘಟನೆ ಅವರ ವ್ಯಕ್ತಿತ್ವದ ಮೇಲೆ ತೀವ್ರವಾದ ಪ್ರಭಾವವನ್ನು ಮತ್ತು ಪರಿಣಾಮವನ್ನು ಉಂಟು ಮಾಡಿತು ಅನ್ನುವಂತಹದ್ದು. ಯಾಕೆಂದರೆ ಅವರು ತಮ್ಮ ಬದುಕಿನುದ್ದಕ್ಕೂ ಈ ಘಟನೆಯನ್ನು ನೆನಪಿಸಿಕೊಳ್ಳುತ್ತಲೇ ತಮ್ಮ ಹೋರಾಟವನ್ನು ರೂಪಿಸಿದರು, ತಮ್ಮ ಸಂಘರ್ಷದ ಹಾದಿಯನ್ನು ಕಂಡುಕೊಂಡರು ಮತ್ತು ಅಸ್ಪೃಶ್ಯ ದಮನಿತ ತಳಸಮುದಾಯಗಳಿಗೆ ಒಂದು ಅಸ್ತಿತ್ವವನ್ನು ಕಂಡುಕೊಳ್ಳಬೇಕು ಅನ್ನತಕ್ಕಂಥ ದೃಢ ನಿರ್ಧಾರಕ್ಕೆ ಬಂದರು ಅನ್ನುವಂತಹದ್ದು ಪ್ರಮುಖವಾಗ್ತದೆ.
ಅಂಬೇಡ್ಕರ ಜ್ಞಾನಶೇಖರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ದಲಿತ ಸೂರ್ಯನಾಗಿ ಬದುಕು ಬೆಳಕಾಗಿದೆ.
ಇದುವರೆಗೆ ಭೀಮಯಾನ ಸ್ವಾಭಿಮಾನ, ಅಸ್ಮಿತೆ ಮತ್ತು ಸಾಮಾಜಿಕ ನ್ಯಾಯದೆಡೆಗೆ ಮಹಾಯಾನ doctor B R Ambedkar educational ಮತ್ತು ಚಾರಿಟೇಬಲ್ ಟ್ರಸ್ಟ್ ಧಾರವಾಡ ಪ್ರಾಯೋಜಿಸಿದ ಬಾಬಾ ಸಾಹೇಬ್ ಅವರು ದಾಖಲಿಸಿದ ಜೀವನದ ಪ್ರಮುಖ ಘಟನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ರಚಿಸಿ ಭಾಗವಹಿಸಿದವರು ಡಾಕ್ಟರ್ ಸದಾಶಿವ್ ಮರ್ಜಿ. ಪ್ರಸ್ತುತಿ ಶರಣಬಸವ ಚೋಳಿನ್ ಮತ್ತು ಮಾಲಾ ಸಾಂಬ್ರಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು.
Doctor B R Ambedkar educational and charitable trust, Dharwad.
ಅನುಗಾಲದ ವಿಮೋಚನೆಯ ಉದಯ ಭಾಸ್ಕರ, ಉದಯ ಭಾಸ್ಕರ.